ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome to Manju Manju KL YouTube channel. ಇವತ್ತಿನ ಹೊಸ ವಿಡಿಯೋ ಬಂದುಬಿಟ್ಟು ನಿಮಗೆ ಒಂದು ಅದ್ಭುತವಾದ ಒಂದು ದೇವಾಲಯದ ದರ್ಶನವನ್ನು ಮಾಡಿಸ್ತೀನಿ ಬನ್ನಿ ಫ್ರೆಂಡ್ಸ್. ಅದು ಬೇರೆ ಯಾವುದೂ ಅಲ್ಲ ಫ್ರೆಂಡ್ಸ್, ಪ್ರತಿಷ್ಠಿತ ಬೆಂಗಳೂರು ನಗರದ ಜೋಡಿ ಮುನೇಶ್ವರ ಸ್ವಾಮಿ ದೇವಸ್ಥಾನ. ಫ್ರೆಂಡ್ಸ್, ಇದೊಂದು ಅದ್ಭುತವಾದ ತುಂಬಾ ಶಕ್ತಿಯುತವಾದಂಥ ಕ್ಷೇತ್ರ ಅಂತಲೇ ಹೇಳ್ಬೋದು. ಇಲ್ಲಿ ಜೋಡಿ ಮುನೇಶ್ವರ ಸ್ವಾಮಿಯ ಒಂದು ಅದ್ಭುತವಾದ ಮಹಿಮೆಯನ್ನು ನಾವು ನೋಡ್ಬೋದು. ಇದೊಂದು ಅದ್ಭುತ ಸುಂದರವಾದಂಥ ಒಂದು ದೇವಾಲಯ. ಬನ್ನಿ ಫ್ರೆಂಡ್ಸ್, ಅದು ಹೇಗಿದೆ ಅಂತ ನಿಮಗೆಲ್ಲರಿಗೂ ತೋರಿಸ್ತೀನಿ. ನೀವೆಲ್ಲರೂ ನೋಡೇ ಇರ್ತೀರ ಇದನ್ನು ಟಿವಿಗಳಲ್ಲಿ, ಆದರೆ ಈ ಒಂದು ದೇವಾಲಯ ಯಾವ ರೀತಿ ಇದೆ ಅನ್ನೋದನ್ನು ನಾನು ನಿಮಗೆ ಸಂಪೂರ್ಣವಾಗಿ ತೋರಿಸ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಇದು ಸುಮಾರು 4 ಫ್ಲೋರನ್ನು ಇದೆ ಈ ದೇವಾಲಯ. ಬನ್ನಿ, ಅದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಹೋಗ್ತೀನಿ ನಿಮಗೆ. ಇದು ಮೊದಲನೇ ಫ್ಲೋರಲ್ಲಿ, ಇದು ಗ್ರೌಂಡ್ ಫ್ಲೋರು. ಅಲ್ಲಿ ಬಂದುಬಿಟ್ಟು ನವಗ್ರಹಗಳ ಸ್ಥಾಪನೆಯನ್ನು ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಒಂದು ನಾಗರಾವಿನ ಪ್ರತಿಮೆನ ಸ್ಥಾಪನೆ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಅದು ಎಷ್ಟು ದೊಡ್ಡದಾದಂಥ ಒಂದು ಹಾವಿನ ಪ್ರತಿಮೆಯಲ್ಲಿ ಯಾವುದೇ ರೀತಿ ದೋಷಗಳು ಇರುವಂಥವ್ರಿಗೆ ಈ ಒಂದು ದೇವಾಲಯದಲ್ಲಿ ಪೂಜೆನ ಪರಿಹಾರನ ಮಾಡಿಸ್ಕೊಡ್ತಾರೆ ಫ್ರೆಂಡ್ಸ್. ಜೊತೆಗೆ ಇಲ್ಲಿ ಶಿವಶಂಕರ್ ಗುರೂಜಿಯವರು ಅಷ್ಟಮಂಗಲ ಪ್ರಶ್ನೆನ ಹೇಳೋದು ಈ ಒಂದು ಜಾಗದಲ್ಲಿ. ಫ್ರೆಂಡ್ಸ್, ಇದು ವನದುರ್ಗಿ ದೇವಿ. ಇಲ್ಲಿ ದುರ್ಗಾ ಹೋಮಗಳನ್ನು ಕೂಡ ಅಲ್ಲಿ ಕಾರ್ತಿಕ್ ಮಾಸದಲ್ಲಿ ಮಾಡಲಾಗ್ತದೆ. ಜೊತೆಗೆ ಇದು 4 ಮಹಡಿಗಳನ್ನು ಹೊಂದಿದೆ. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ. ಇದು ನೀವು ಹೊರಗಡೆಯಿಂದ ನೋಡಿರ್ತೀರ, ಆದರೆ ಒಳಗಡೆ ಯಾವ ರೀತಿ ಇದೆ ಅನ್ನೋದನ್ನು ನಾನು ನಿಮಗೆಲ್ಲರಿಗೂ ತೋರಿಸ್ತೀನಿ. ಇದು ಫಸ್ಟ್ ಫ್ಲೋರಲ್ಲಿ ಅವರು ಹೋಮಗಳನ್ನ ಮಾಡೋದಕ್ಕೆ ಯಾವ ರೀತಿ ಸೌದೆಗಳು ಅಲ್ಲಿರೋಂಥ ಒಂದು ವ್ಯವಸ್ಥೆನ ನೋಡ್ಬೋದು ನೀವು. ಅದಾದ ನಂತರ ಸೆಕೆಂಡ್ ಫ್ಲೋರ್ ಬರುತ್ತೆ. ಆ ಒಂದು ಎರಡನೇ ಮಹಡಿನಲ್ಲಿ ಏನಿದೆ ಅಂತ ನಿಮಗೆ ತೋರಿಸ್ತೀನಿ. ಇದು ಇಲ್ಲಿ ಊಟದ ವ್ಯವಸ್ಥೆ ಕೂಡ ಇದೆ. ಮಧ್ಯಾಹ್ನ ಒಂದು 12 ಗಂಟೆ ಮೇಲೆ ಊಟದ ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತೆ ಇಲ್ಲಿ. ಇದೊಂದು ಊಟದ ಹಾಲ್ ಇದು. ಇಲ್ಲಿ ಕೂತು ಬಂದಂಥ ಭಕ್ತಾದಿಗಳು ಊಟನ ಮಾಡ್ಬೋದು. ಜೊತೆಗೆ ಅಲ್ಲಿ ನಾವು ಹೋದಾಗ ತುಂಬ ಸುಮಾರು ಜನ ಭಕ್ತಾದಿಗಳು ಅಲ್ಲಿ ಬಂದಿದ್ದರು. ಅವರ ಕಷ್ಟಗಳು ಹೇಳ್ಕೊಡ್ಲಿಕ್ಕೋಸ್ಕರ ಅಲ್ಲಿ ಅದಕ್ಕೆ ಪರಿಹಾರನ ಕಂಡುಕೊಳ್ಳೋದಕ್ಕೋಸ್ಕರ ಬಂದಿದ್ದು ಫ್ರೆಂಡ್ಸ್. ಇದೊಂದು ತುಂಬಾ ಒಂದು ಅದ್ಭುತವಾದ ದೇವಾಲಯ. ನೋಡೋದಕ್ಕೆ ಒಳಗಡೆಯಿಂದ ಚಿಕ್ಕದಾಗಿ ಕಾಣಿಸಿದ್ರು ಕೂಡ ಒಳಗಡೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಲಾಸ್ಟ್ ಫೋರ್ತ್ ಫ್ಲೋರ್ ಇದು. ಇಲ್ಲಿ ಟಾಯ್ಲೆಟ್ ವ್ಯವಸ್ಥೆ ಇದೆ. ಜೊತೆಗೆ ಇಲ್ಲಿ ಅಡುಗೆನ ಮಾಡ್ತಾರೆ. ಅಡುಗೆ ಮಾಡುವಂಥ ಜಾಗ ಇದು. ಬನ್ನಿ ಫ್ರೆಂಡ್ಸ್, ಇಲ್ಲಿ ಈ ಅಜ್ಜಿ ಸುಮಾರು 18 ವರ್ಷದಿಂದ ಇದ್ದಾರಂತೆ ಇಲ್ಲಿ ಅಡುಗೆನ ಮಾಡಿಕೊಂಡು. ಇವರು ನಂಜನಗೂಡು, ಶ್ರೀರಂಗಪಟ್ಟಣದ ಹತ್ರ ನಂಜನಗೂಡು ಅಲ್ಲಿ ಅವರಿವರು. ಇದು ಊಟದ ಹಾಲು ಫ್ರೆಂಡ್ಸ್. ನಾವು ಇದನ್ನು ಟಿವಿನಲ್ಲಿ ನೋಡಿದ್ವಿ, ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಕ್ಯೂರಿಯಾಸಿಟಿ ಇತ್ತು. ಅಲ್ಲೋಗಿ ನೋಡಿದ್ವಿ, ತುಂಬಾ ಚೆನ್ನಾಗಿದೆ ಕ್ಷೇತ್ರ. ನೀವು ಕೂಡ ಅಲ್ಲಿ ಹೋಗಿ ನೋಡಿ, ತುಂಬಾ ಚೆನ್ನಾಗಿದೆ. ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದೇ ರೀತಿ ನನ್ನ ಚಾನಲ್ ನೋಡ್ತಾ ಇರಿ. Thank you.